ಮಂಗಳೂರಿನಲ್ಲಿ ಶಕ್ತಿನಗರದಲ್ಲಿರುವ ಸಾನ್ನಿಧ್ಯ ಭಿನ್ನ ಸಾಮರ್ಥ್ಯದ ಮಕ್ಕಳ ವಸತಿಯುತ ಶಾಲೆಯ ಮಂತ್ರಿಮಂಡಲದ ಉದ್ಘಾಟನಾ ಸಮಾರಂಭ ನಡೆಯಿತು. ಕಾರ್ಯಕ್ರಮಕ್ಕೆ ಬಂದಂತಹ ಅತಿಥಿಗಳನ್ನು ಸಾನ್ನಿಧ್ಯದ ಆಡಳಿತ ಅಧಿಕಾರಿ ಡಾಕ್ಟರ್ ವಸಂತ್ ಕುಮಾರ್ ಶೆಟ್ಟಿಯವರು ಸ್ವಾಗತಿಸಿ ಪ್ರಸ್ತಾವನೆಗೈದರು.
Empowerment, Government of India, Shri BL Verma ಹಾಗೂ Member Secretary, Rehabilitation Council of ಇಂಡಿಯಾಕ್ಕೆ ಒಂದು ಮನವಿಯನ್ನು ಇವತ್ತು ಸನ್ಮಾನ್ಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ಮುಖಾಂತರ ನೀಡ್ತಿದ್ದೀವಿ. ಯಾಕೆಂತ ಹೇಳಿದ್ರೆ, ಇಲ್ಲಿ ವಿಶೇಷ ಶಿಕ್ಷಕರು ಒಂದು ತರಬೇತಿ ಅಂದ್ರೆ RCIಲಿ ರಿಜಿಸ್ಟರ್ ಮಾಡಬೇಕು. ರಿಜಿಸ್ಟರ್ ಮಾಡಿದರೆ ಸಾಕಾಗುದಿಲ್ಲ, 5 ವರ್ಷಕ್ಕೊಮ್ಮೆ ಅದನ್ನು ರಿನ್ಯೂವಲ್ ಮಾಡಬೇಕು. ರಿನ್ಯೂವಲ್ ಮಾಡಬೇಕಾದ್ರೆ ಅವರು ಸುಮಾರು 9ರಿಂದ 12 ತರಬೇತಿ ಶಿಬಿರಗಳಲ್ಲಿ ಭಾಗವಹಿಸಬೇಕು. ಆ ಶಿಬಿರಗಳಲ್ಲಿ ಭಾಗವಹಿಸಬೇಕಾದ್ರೆ ಒಂದೇ ಆನ್ಲೈನ್ ಬಹಳ ಕಡಿಮೆ, ಆಫ್ಲೈನಲ್ಲೇ ಇರಬೇಕು. ಅಲ್ಲಿ ಹೋಗಬೇಕು ಬೇರೆ ಬೇರೆ ಕಡೆ, ಅದು ಸಿಕಂದರಾಬಾದ್ ಆಗ್ಬೋದು ಅಥವಾ ದಾವಣಗೆರೆ ಆಗ್ಬೋದು, ಎಲ್ಲೆಲ್ಲಿ. ಈಗ ನಾವು ಕೂಡ ಇಲ್ಲಿ ಮಾಡ್ತಾ ಇದ್ದೇವೆ ಆಗಸ್ಟ್ 1, 2, 3. ಆದರೆ ಇದಕ್ಕೆ ಪಾಯಿಂಟ್ ಸಿಗೋದು, ಆ ಪಾಯಿಂಟ್ ಅನ್ನ ಕೂಡಿಸುತ್ತಾ ಹೋದ್ರೆ, ಈಗ ನಾಡ್ದು ಇಲ್ಲಿನ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಅಲ್ಲಿ ಭಾಗವಹಿಸಲಿಕ್ಕೆ 200 ಜನ ಬರ್ತಾರೆ ಸ್ಟೇಟಿಂದ, 18 ಪಾಯಿಂಟ್, ಕೆಲವು ಕಡೆ 6 ಪಾಯಿಂಟ್, ಕೆಲವು ಕಡೆ 5 ಪಾಯಿಂಟ್. ಬಟ್ ಈ ತರಬೇತಿಗೆ ಅವರು 1,500 ಕೊಡಬೇಕು, ಪ್ರಯಾಣದ ವೆಚ್ಚ ಕೊಡಬೇಕು, ಸಿಗುವುದೇ 20,250. ಈ ಸರ್ಕಾರದ ಅಡಿಯಲ್ಲಿ 33 ಶಾಲೆಗಳಿದೆ, ಇಲ್ಲಿಯ ಟೀಚರ್ಸಿಗೆ ಈ ಫೆಸಿಲಿಟಿ ಇಲ್ಲ. ಗವರ್ಮೆಂಟ್ ಸ್ಕೂಲ್ಗಳು ಬುದ್ಧಿಮಾಂದ್ಯ ಮಕ್ಕಳಿಗೆ ಒಂದು ಶಾಲೆ ನಡೆಸ್ತಾ ಇಲ್ಲ, ಹಿಯರಿಂಗ್ ಇಂಪೇರ್ಡ್ ಮತ್ತು ವಿಜುವಲ್ ಇಂಪೇರ್ಡ್ಗೆ ನಡೆಸ್ತಾ ಇದ್ದಾರೆ, ಅಲ್ಲಿ ಶಾಲೆಯ ಟೀಚರ್ಸ್ನವರಿಗಿಲ್ಲ. ಇನ್ನು ಕೆಲವರು ಮಲ್ಟಿ ಕ್ಯಾಟಗರಿ ಟ್ರೈನಿಂಗ್ ಮಾಡಿದ್ದಾರೆ, ಆ ಟೀಚರ್ಸ್ನವರಿಗೆ ಕೂಡ ರಿನ್ಯೂವಲ್ ಫೆಸಿಲಿಟಿ ಇಲ್ಲ. ಈ ಶಾಲೆಯವರಿಗೆ ಮಾತ್ರ ಯಾಕೆ? ನಾನು ಹೇಳ್ತೇನೆ, ಇರಲಿ, ಟ್ರೈನಿಂಗ್ ಇರಲಿ, ಕೊಟ್ಟಷ್ಟು ಒಳ್ಳೆಯದು, ಮತ್ತು ಮತ್ತು ಫ್ರೆಶ್ ಆಗ್ತಾರೆ. ಆದರೆ ಏನು ಅಂತ ಹೇಳಿದ್ರೆ ಅದನ್ನ ಗವರ್ಮೆಂಟ್ ಮಾಡಬೇಕು, ಅವರ ಟ್ರಾವೆಲಿಂಗ್ ಎಕ್ಸ್ಪೆಂಡಿಚರ್ ಕೊಡಬೇಕು, ಇದರ ಖರ್ಚು ಕೊಡಬೇಕು, ಇವರು ಹೋಗಿ ಪಾರ್ಟಿಸಿಪೇಟ್ ಮಾಡಿ ಬರುವಂತಾಗಬೇಕು. ಅಂತ ವಿಷಯಗಳನ್ನು ನೋಡಿಕೊಂಡ ಈ 4 ಪತ್ರಗಳಿದೆ ಸರ್, ನಿಮ್ಮ ಮುಖಾಂತರ ಕೊಡ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಈ ಬಗ್ಗೆ ನಾಲೆಜ್ ಇದೆ, ಈ ಬಗ್ಗೆ ಒಂದು ನಾಲೆಜ್ ಇದೆ, ರೈಟ್ ಪರ್ಸನ್ ಇವತ್ತು ಬಂದಿದ್ದೀರಿ.
ಇನ್ನು ಭಾರತೀಯ ಪುನರ್ವಸತಿ ಸಂಸ್ಥೆಯಲ್ಲಿ ಜಾರಿಯಲ್ಲಿರುವ ಪುನರ್ನವೀಕರಣ ವ್ಯವಸ್ಥೆಯಿಂದ ರಾಜ್ಯದ ವಿಶೇಷ ಶಾಲಾ ಶಿಕ್ಷಕರಿಗೆ ಸಮಸ್ಯೆಯಾಗಿದ್ದು, ಈ ವಿಚಾರವಾಗಿ ಕೇಂದ್ರದ ಸಚಿವರಿಗೆ ಸಂಸದರ ಮುಖಾಂತರ ಮನವಿ ನೀಡಲಾಯಿತು.
ಇದೇ ಸಂದರ್ಭದಲ್ಲಿ ಮಂತ್ರಿಮಂಡಲದ ಉದ್ಘಾಟನೆ ವಿಶೇಷ ಮಕ್ಕಳಿಗೆ ಜವಾಬ್ದಾರಿಯನ್ನು ಹಸ್ತಾಂತರಿಸಿದರು. ಟ್ರಸ್ಟಿನ ಅಧ್ಯಕ್ಷರಾದ ಶ್ರೀ ಮಹಾಬಲ್ ಮಾರ್ಲಾ ಮಂತ್ರಿಮಂಡಲದ ಸದಸ್ಯರಿಗೆ ಪ್ರಮಾಣ ವಚನವನ್ನು ಬೋಧಿಸಿದರು.
ಪಾಲಿಸುತ್ತೇನೆ. ಶಾಲೆಯ ಶಿಸ್ತು ಮತ್ತು ಗೌರವವನ್ನು ಎತ್ತಿ ಹಿಡಿಯುತ್ತೇನೆ. ಶಾಲಾ ಎಲ್ಲ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿ ನಡೆದುಕೊಳ್ಳುತ್ತೇನೆ ಮತ್ತು ನನ್ನ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುತ್ತೇನೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಸದಸ್ಯರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ರಾಜ್ಯದಲ್ಲಿ ಸೇವಾ ನಿರತರಾಗಿರುವ ವಿಶೇಷ ಶಾಲೆಗಳು ಹಾಗೂ ಅಲ್ಲಿನ ಶಿಕ್ಷಕರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ತಿಳಿದುಕೊಳ್ಳಲು ಸಮಗ್ರ ಅಧ್ಯಯನದ ಅಗತ್ಯವಿದೆ. ಈ ಬಗ್ಗೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತೇನೆ ಎಂದು ತಿಳಿಸಿದರು.
ಈ ಸಾನ್ನಿಧ್ಯಕ್ಕೆ ಶಕ್ತಿ ತುಂಬಿಸೋದು ಯಾರಂದರೆ ಕೇಳಿದರೆ ನೀವು ಟೀಚರ್ಸ್. ತುಂಬ ಸಲ ನಾನು ಸೈನ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಸಂದರ್ಭದಲ್ಲಿ ಮತ್ತು ಸೈನ್ಯ ಬಿಟ್ಟ ನಂತರ ಕೂಡ ಇವತ್ತಿಗೂ ಸಮಾಜದಲ್ಲಿ ತುಂಬ ವ್ಯಕ್ತಿಗಳು ಸೇನೆಗೆ ಯಾಕೆ ಸೇರೋದಂದರೆ ಸಂಬಳಕ್ಕೆ ಅಂತ ಹೇಳ್ತಾರೆ. ಅದೇ ರೀತಿ ನೀವು 20,000 ಸಂಬಳಕ್ಕೆ ಸೇರೋದು, ಅದಕ್ಕೋಸ್ಕರ ಕೆಲಸ ಮಾಡೋದಂತ ತುಂಬ ಜನ ಹೇಳ್ತಿರ್ಬೋದು. ಆದರೂ ಕೂಡ ತುಂಬ ಸಲ ನಾವು ಸಂಬಳಕ್ಕೋಸ್ಕರ ಕೆಲಸವನ್ನು ಮಾಡೋದಿಲ್ಲ. ಸಂಬಳಕ್ಕೋಸ್ಕರ ಕೆಲಸಕ್ಕೆ ಸೇರ್ಬೋದು, ಆದರೆ ಆ ಸಂಬಳಕ್ಕೋಸ್ಕರವೇ ಆ ಕೆಲಸವನ್ನು ಮುಂದುವರಿಸ್ಬೇಕಂತ ಏನಿಲ್ಲ. ಸೈನ್ಯದಲ್ಲಿ ತುಂಬ ಜನ 30-35 ವರ್ಷ ಪೂರ್ತಿ ತನ್ನ ಜೀವಮಾನವನ್ನು ಅಲ್ಲಿ ಕಳೀತಾರೆ. -40 ಡಿಗ್ರಿಯಲ್ಲಿ ನಾನು ಮಣಿಪುರದಲ್ಲಿ ಕೆಲಸ ಮಾಡ್ತಿರುವಂಥ ಸಂದರ್ಭದಲ್ಲಿ 2004ರಲ್ಲಿ ಹೋಗಿದ್ದೆ. ನನಗೆಷ್ಟು ಉತ್ಸಾಹ ಸೈನ್ಯಕ್ಕೆ ಸೇರಬೇಕಂತ ಸಣ್ಣ ಪ್ರಾಯದಿಂದಲೇ ಇತ್ತು. ಆ ಸೈನ್ಯದ ಯೂನಿಫಾರ್ಮ್ ಹಾಕಿದ ಮೇಲೆ ನನ್ನ ಜೀವನದ ಮೌಂಟ್ ಎವರೆಸ್ಟ್ ಹತ್ತಿದ ರೀತಿ ನನಗಾಗಿತ್ತು. 2004ರಲ್ಲಿ ಹೋದವ ನಾನು. 2006ರವರೆಗೆ ಸಾಧನೆ ಅಂತ ಹೇಳೋದಲ್ಲ, 2006ರವರೆಗೆ ನನ್ನ ಮನೆಗೆ ಒಂದು ಫೋನ್ ಕೂಡ ಮಾಡಲಿಲ್ಲ ನಾನು. ಇಲ್ಲಿರೋ ಶಿಕ್ಷಕರು ಏನಿದ್ದಾರೆ, ಆ ರೀತಿಯ ಮಾನಸಿಕತೆ ಇಲ್ಲದಿದ್ದರೆ, ಜೀವನವನ್ನು ಆ ರೀತಿ ನೋಡಲಿಕ್ಕೆ ಪ್ರಾರಂಭ ಮಾಡದಿದ್ದರೆ, ಸಂಬಳಕ್ಕೋಸ್ಕರ ಅಂತೂ ಖಂಡಿತವಾಗಿಯೂ ಈ ರೀತಿಯ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ನನ್ನ ನಂಬಿಕೆ. ಯಾಕೆಂದರೆ ನಾನು ಆ ರೀತಿಯ ಬದುಕನ್ನು ನೋಡಿ ಬಂದವನು. 2 ವರ್ಷ ಅಲ್ಲಿದ್ದಂಥ ಸಂದರ್ಭದಲ್ಲಿ ನಾವು ನಮಗಿದ್ದಂಥ ಪೋಸ್ಟ್ ಏನಿದೆ, ಫಸ್ಟ್ ಪೋಸ್ಟ್ ಏನಿತ್ತ ಅದು ರೋಡ್ ಹೆಡ್ನಿಂದ, ಅಂದರೆ ರೋಡ್ನಿಂದ 1.5 ದಿನ ನಡೆದ ನಂತರ ತಲುಪುವ ಒಂದು ಪೋಸ್ಟ್ ಅದು. ನೆಟ್ವರ್ಕ್ ಇಲ್ಲ, ಟೆಂಟ್ನಿಂದ ಹೊರಗಡೆ ಬಂದರೆ ಲೀಚ್ ಬಂದು ನಿಮಗೆ ನಿಮ್ಮ ರಕ್ತವನ್ನು ತೆಗಿತಾ ಇತ್ತು.
10 ದಿವಸದ ಪೆಟ್ರೋಲಿಂಗ್ ಹೋದರೆ ಶಕ್ಕರ್ಪಾರ ಅಂತ ಕೊಡ್ತಿದ್ರು. ಈ ತುಕುಡಿ ಬನಂತಾರೆ ನಮ್ಮ ಸಕ್ಕರೆ ಪಾಡ್ದ ತುಕುಡಿ ಅಂತ ಹೇಳ್ತಾರಲ್ಲ, ಆ ಶಕ್ಕರ್ಪಾರದಲ್ಲಿ ಬದುಕಬೇಕಿತ್ತು 10 ದಿವಸ. ಅದು ಕೂಡ ನೀವು 10 ದಿವಸ ಹೋಗುವಾಗ ತುಂಬ ಹೊತ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ದಿನಕ್ಕೊಂದಷ್ಟು ಗ್ರಾಮ್ ಅಂತ ಇರ್ತದೆ, ಅಷ್ಟು ಗ್ರಾಮ್ ಕೊಡ್ತಾರೆ. ಅದನ್ನು ಹಿಡ್ಕೊಂಡು ಹೋಗಿ ಬದುಕಬೇಕು. ನಾನು ಇದನ್ನೆಲ್ಲ ಯಾಕೆ ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು 2025ರ ಕಾಲಘಟ್ಟದಲ್ಲಿ, ವಿಶೇಷವಾಗಿ 2000 ಇಸುವಿಯ ನಂತರದ ಕಾಲಘಟ್ಟದಲ್ಲಿ ಬದುಕಲಿಕ್ಕೋಸ್ಕರ ಈ ಕೆಲಸ ಮಾಡಬೇಕಂತೇನಿಲ್ಲ. ಖಂಡಿತವಾಗಿಯೂ ನಾನು ಅತ್ಯಂತ ವಿಶ್ವಾಸಭರಿತನಾಗಿ ಮಾತನ್ನು ಹೇಳಬಲ್ಲೆ. ಈ ಶಿಕ್ಷಕರಿಗೆ ಈ ಕೆಲಸವನ್ನು ಮಾತ್ರ ಮಾಡಿ ಬದುಕಬೇಕಂತೇನಿಲ್ಲ. ಅದು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತೂ ಇಲ್ಲವೇ ಇಲ್ಲ. ಸೊ ನೀವೇನು ಕೆಲಸವನ್ನು ಮಾಡ್ತಾ ಇದ್ದೀರಾ, ಇದು ನಿಜವಾದ ಅರ್ಥದಲ್ಲಿ ಒಂದು ಭಗವಂತನ ಸಾನ್ನಿಧ್ಯ ಇರುವಂಥ ಒಂದು ಜಾಗದಲ್ಲಿ ಈ ಸಾನ್ನಿಧ್ಯಕ್ಕೆ ಇನ್ನಷ್ಟು ಶಕ್ತಿ ತುಂಬುವ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ನಾನು ವಿಶೇಷವಾಗಿ ನಿಮಗೆ ಕೈ ಮುಗಿದು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕ್ಷೇತ್ರದ ಬಗ್ಗೆ ನನಗೇನು ಭಾರಿ ಜ್ಞಾನ ಇದೆ ಅಂತ ಅಲ್ಲ, ಆದರೆ ಖಂಡಿತವಾಗಿಯೂ ನಾನು ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ವಿಶೇಷವಾಗಿ ಭಗವಂತನ ವಿಶೇಷ ಮಕ್ಕಳಾಗಿರುವ ಇವರ ವಿಷಯಗಳನ್ನು ತಿಳ್ಕೊಳ್ಳುವಂಥದ್ದು ನನ್ನ ಕರ್ತವ್ಯ ಅಂತ ಅಂದ್ಕೊಂಡಿದ್ದೇನೆ. ಖಂಡಿತವಾಗಿಯೂ ನಾನು ಈ ಕ್ಷೇತ್ರದ ಬಗ್ಗೆ ಸಮಗ್ರವಾಗಿ ಅಧ್ಯಯನವನ್ನು ಮಾಡಿಕೊಂಡು ಒಬ್ಬ ಜನಪ್ರತಿನಿಧಿಯಾಗಿ ಏನೆಲ್ಲ ಮಾಡ್ಬೋದು, ಶಿಕ್ಷಕಿಯರಿಗೆ ಸಂಬಂಧಪಟ್ಟ ಹಾಗೆ, ಈ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ, ಈ ರೀತಿಯ ಸಂಸ್ಥೆಗಳನ್ನು ನಡೆಸ್ತಾ ಇರುವವರ ಸಂಬಂಧಪಟ್ಟ ಹಾಗೆ, ಮತ್ತು ಸಮಾಜದಲ್ಲಿ ಕೇವಲ ಯಾರೋ ಒಬ್ಬರು ಈ ರೀತಿಯ ಶಿಕ್ಷಣ ಸಂಸ್ಥೆಗಳನ್ನು ನಡೆಸಿದರೆ ಅಥವಾ ಕೆಲವು ಶಿಕ್ಷಕಿಯರು ಮಾತ್ರ ಅದರ ಬಗ್ಗೆ ಗಮನ ಕೊಟ್ಟರೆ ಅದರ ಅಥವಾ ಈ ಕಷ್ಟವನ್ನು ಕಷ್ಟ ಅಂತ ಅಂದ್ಕೊಂಡ್ರೆ ಅನುಭವಿಸ್ತಿರುವಂಥ ಹೆತ್ತವರಿಗೆ ಮಾತ್ರ ಸೀಮಿತವಾಗಿ ಇರಬಾರ್ದು. ಇದು life is much beyond all this things ಅನ್ನುವಂಥದ್ದು ಅರ್ಥ ಆಗಬೇಕಾದಂಥ ಅವಶ್ಯಕತೆ ಇಡೀ ಸಮಾಜಕ್ಕಿದೆ. ಅದು ಕೂಡ ಒಂದು ಪ್ರಗತಿಪರವಾಗಿ ಒಂದು ಬುದ್ಧಿವಂತರ ಜಿಲ್ಲೆ ಆಗಿರುವಂಥ ನಮ್ಮಂಥ ಜಿಲ್ಲೆಯಲ್ಲಂತೂ ಖಂಡಿತವಾಗಿಯೂ ಅರ್ಥ ಆಗಬೇಕಾದ ಅವಶ್ಯಕತೆ ಇದೆ. ಆ ದೃಷ್ಟಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನ ಜನರು ಮತ್ತು ಸಾನ್ನಿಧ್ಯ ಶಾಲೆ ಈ ರೀತಿಯ ಕೆಲಸಗಳಿಗೆ ಒಂದು ಮಾದರಿ ಆಗುವಂಥ ರೀತಿಯಲ್ಲಿ ನೀವು ಈಗಾಗಲೇ ಮಾಡ್ತಾ ಇದ್ದೀರಿ. ಅದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡುವಲ್ಲಿ ನಾನಂತೂ ಖಂಡಿತವಾಗಿ ನಿಮ್ಮ ಜೊತೆ ಒಬ್ಬ ಸಹಕಾರಿಯಾಗಿ ಖಂಡಿತವಾಗಿ ಇರ್ತೇನೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಿಕಟಪೂರ್ವ ಮಹಾನಗರ ಪಾಲಿಕೆ ಸದಸ್ಯರಾದ ಶ್ರೀ ಕಿಶೋರ್ ಕೊಟ್ಟಾರಿ, ಶಾಲಾ ನಾಯಕ ಡೈಲಾನ್ ಮಿಸ್ಕಿತ್, ಉಪನಾಯಕಿ ಕುಮಾರಿ ಪ್ರೀತಿ ಶೆಟ್ಟಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಹಾಯಕ ಆಡಳಿತ ಅಧಿಕಾರಿ ಶ್ರೀಮತಿ ಸುಮಾ ಡಿ ಸಿಲ್ವಾ ಕಾರ್ಯಕ್ರಮ ನಿರೂಪಿಸಿದರು. ಟ್ರಸ್ಟಿನ ಖಜಾಂಚಿ ನಿಕಟಪೂರ್ವ ಮಹಾನಗರ ಪಾಲಿಕೆ ಸದಸ್ಯರಾದ ಜಗದೀಶ್ ಶೆಟ್ಟಿಯವರು ವಂದಿಸಿದರು.
ಈ ಸಂದರ್ಭದಲ್ಲಿ ನಮ್ಮ ಸಾನ್ನಿಧ್ಯ ವಿಶೇಷ ಮಕ್ಕಳ ಈ ಒಂದು ಸಂಸ್ಥೆಗೆ ಆಗಮಿಸಿ ಬಹಳಷ್ಟು ಸ್ಫೂರ್ತಿಯನ್ನು ಕೊಟ್ಟು ಹೃದಯ ಸ್ಪರ್ಶಿಯಾದಂತಹ ಮಾತುಗಳನ್ನು ಆಡಿದಂತಹ ನಮ್ಮೆಲ್ಲರ ನೆಚ್ಚಿನ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರಿಗೆ ನಾನು ಪ್ರೀತಿಯ ಅಭಿವಂದನೆಗಳನ್ನು ನಾನು ನೀಡ್ತಾ ಇದ್ದೇನೆ.
ನಂತರ ಸಾನ್ನಿಧ್ಯದ ವಿಶೇಷ ಮಕ್ಕಳಿಂದ ಸೈನಿಕರ ಜೀವನ ಚರಿತ್ರೆಯನ್ನು ಪ್ರತಿಬಿಂಬಿಸುವ ಅಮರ್ ಜವಾನ್ ಎಂಬ ಕಿರು ಪ್ರಹಸನ ಜರುಗಿತು.